Water bottle ಎಲ್ಲರೂ ನೋಡ್ತೀರಿ, ಎಲ್ಲರೂ ಅದರಲ್ಲಿಂದ ನೀರು ಕುಡಿತೀರಿ. ಆದರೆ ಅದರ ಮುಚ್ಚಲಿನಲ್ಲಿರುವಂತಹ ಮುಚ್ಚಳದಲ್ಲಿರುವಂತಹ ಕಲರ್ ಬಣ್ಣ ಯಾಕೆ ಆ ರೀತಿ ಇರುತ್ತೆ ಅಂತ ಎಲ್ಲರಿಗೂ ಡೌಟ್ ಇರುತ್ತೆ. ನೋಡೋಣ ಬನ್ನಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀರಿನ ಬಾಟಲ್ ಮುಚ್ಚಳದ ಬಣ್ಣ ನೀರಿನ ವಿವಿಧ ವಿಧಗಳ ವಿಧವನ್ನು ಸೂಚಿಸುತ್ತದೆ. ನೀಲಿ ಮುಚ್ಚಳದ ಮುಚ್ಚಳಗಳು ಮತ್ತು ಹಸಿರು ಮುಚ್ಚಳ ನೀರು ಮತ್ತು ಬಿಳಿ ಮುಚ್ಚಳದ ನೀರು ಅಂತ ಇರುತ್ತೆ ಮತ್ತು ಕಪ್ಪು ಬಣ್ಣದ್ದು. ಇಲ್ಲಿವರೆಗೂ ಮಾಹಿತಿ ಓದಿದರೆ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋ ಫುಲ್ಲು ನೋಡಿದರೆ. ನೀರಿನ ಬಾಟಲಿಯ ಮುಚ್ಚಳ ನೀಡುವ ಮಾಹಿತಿ ನಿಮಗೆ ಅಚ್ಚರಿ ನೀಡಬಹುದು. ಯಾವುದೇ ಬಾಟಲಿಯ ನೀರನ್ನು ಖರೀದಿಸುವ ಬ ಮೊದಲು ನೀವು ಅದನ್ನು ಖರೀದಿಸಿ ಅದರ ಗುಣಮಟ್ಟವನ್ನು ಪರಿಶೀಲಿಸಿ ನಂತರ ಕುಡಿಯಬೇಕು. ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡಲಿಕ್ಕೆ ಬರುವಂತಹದ್ದು ಅದೇ. ನೀವು ಯಾವ ಬಣ್ಣದ ಬಾಟಲಿಯ ಮುಚ್ಚಳದಿಂದ ಹೊಂದಿರುವ ನೀರನ್ನು ಖರೀದಿಸಿದ್ದೀರಿ ಕುಡಿಯಬೇಕೆಂದು ತಿಳಿಯೋಣ. ನೀಲಿ ಬಣ್ಣ. ಸಾಮಾನ್ಯವಾಗಿ ಹೆಚ್ಚಿನ ನೀರಿನ ಬಾಟಲಿ ಮುಚ್ಚಳಗಳು ನೀಲಿ ಬಣ್ಣದಲ್ಲಿ ಇರುತ್ತದೆ. ಹೆಚ್ಚಿನ ಕಂಪನಿಗಳು ನೀಲಿ ಮುಚ್ಚಳಗಳನ್ನು ಹೊಂದಿರುವ ನೀರಿನ ಬಾಟಲಿಯನ್ನು ಸಹ ಮಾರಾಟ ಮಾಡುತ್ತದೆ. ಇದರ ಅರ್ಥ ಅವು ನೈಸರ್ಗಿಕ ನೀರಿನ ಮೂಲದಿಂದ ತಯಾರಿಸಿದೆ ನೀರು, ಅಂದರೆ ಅವು ಖನಿಜಗಳು ಮತ್ತು ಲವಣಗಳು ಹೊಂದಿರುತ್ತದೆ. ಅದಕ್ಕಾಗಿ ಇದನ್ನು ಖನಿಜಯುಕ್ತ ನೀರು ಅಥವಾ ಮಿನರಲ್ ವಾಟರ್ ಎಂದು ಕರೆಯುತ್ತಾರೆ. ಹಸಿರು ಬಣ್ಣ. ಹಸಿರು ಬಣ್ಣದ ಮುಚ್ಚಳವನ್ನು ಹೊಂದಿರುವ ನೀರು ಬಾಟಲಿಗಳು ಬಹಳ ಅಪರೂಪ. ಇವು ಸೂಪರ್ ಮಾರ್ಕೆಟ್ಗಳು, ಶಾಪಿಂಗ್ ಮಾಲ್ ಮತ್ತು ಪಂಚತಾರಾ ಹೋಟೆಲ್ಗಳಲ್ಲಿ ಇರುತ್ತೆ. ದುಬಾರಿ ಸ್ಥಳಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಹಸಿರು ಮುಚ್ಚಳ ಎಂದರೆ ನೀವು ಫ್ಲೇವರ್ಡ್ ನೀರು ಎಂದರ್ಥ. ನೀವು ಅದನ್ನು ಕುಡಿಯುವಾಗ ಆ ನೀರಿನ ಮುಚ್ಚ ರುಚಿ ತುಂಬ ಭಿನ್ನವಾಗಿರುತ್ತದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಿಳಿ ಬಣ್ಣ. ಬಿಳಿ ಬಣ್ಣದ ಮುಚ್ಚಳಗಳನ್ನು ಹೊಂದಿರುವ ನೀರಿನ ಬಾಟಲಿ ಹೆಚ್ಚಾಗಿ ನೋಡುತ್ತೇವೆ. ಇವು ಪ್ರತಿಯೊಂದು ಸಣ್ಣ ಅಂಗಡಿಯಲ್ಲೂ ಕಂಡುಬರುತ್ತದೆ. ದಿನಸಿ ಅಂಗಡಿ, ಸೂಪರ್ ಮಾರ್ಕೆಟ್ ಮತ್ತು ತಂಪು ಪಾನೀಯ ಅಂಗಡಿಗಳಲ್ಲಿಯೂ ಇರುತ್ತದೆ. ಆ ನೀರು ಶುದ್ಧ ನೀರು ಎಂದು ಅರ್ಥ, ಅಂದರೆ ಅದನ್ನು ಪರಿ ಶುದ್ಧೀಕರಿಸಿ ಮಾರಾಟ ಮಾಡಿದ್ದಾರೆ ಎಂದರ್ಥ. ಕಪ್ಪು ಬಣ್ಣ ಅಂತೇಳಿದರೆ ಕ್ಯಾಪ್ ಇರುವ ನೀರು ಬಹಳ ಅಪರೂಪ. ಸೆಲೆಬ್ರಿಟಿಗಳು, ಕೋಟ್ಯಾಧಿಪತಿಗಳು ಮತ್ತು ದೊಡ್ಡ ಅಭಿಮಾನಿಗಳು ಅಭಿಮಾನಿಗಳ ಉದ್ಯಮಿಗಳು ಅವುಗಳನ್ನು ಖರೀದಿಸಿ ಕುಡಿಯುತ್ತಾರೆ. ಇದರರ್ಥ ಬಾಟಲಿ ನೀರು ತುಂಬ ದುಬಾರಿ. Thank you guys. ಮುಂದೆ.